ಆಮ್, ಆ, ಆ, ಒಂದು ಒಂದು ನೆಗೆಟಿವ್ ಶೇಡ್ ಆ್ಯಕ್ಟ್ ಮಾಡಿದ್ದೀನಿ. ಇದು ಸ್ವಲ್ಪ ಬೇರೆ ಥರ ಇದೆ ಈ ಪಾತ್ರ. ತುಂಬ ಹೇಳಂಗಿಲ್ಲ, ಟೀಮ್ ಪೂರ್ತಿ. ಆ, ಹೊಸ ಟೀಮ್ ಅನ್ಸೋದೇ ಇಲ್ಲ ಸರ್. ಇವ್ರು ಯಾರು ಇವ್ರು ಯಾರು ಹೊಸ ಟೀಮೇ ಅಲ್ಲ. ಇವ್ರಿಗಿರೋ ಸಿನಿಮಾ ಮೇಲಿರೋ ಪ್ರೀತಿ ಆ, ಎಲ್ಲವನ್ನೂ ಕಲಿಸಿದೆ. ಈ ಕಲಿತೆ ಬಂದು ಮಾಡಬೇಕು ಅಂತಿಲ್ಲ, ಮಾಡ್ತಾ ಮಾಡ್ತಾನೆ ಕಲಿಬೋದು. ಹಂಗೆ ಇವ್ರಿಗಿರೋ ಪ್ರೀತಿನೇ ಬೇರೆ ಸಿನಿಮಾ ಮೇಲೆ. ಇವ್ರು ಯಾವತ್ತೂ ನನಗೆ ಇವ್ರು ಯಾರು ಹೊಸಬ್ರು ಅನ್ಸೇ ಇಲ್ಲ ಈ ಟೀಮ್ ಜೊತೆ ವರ್ಕ್ ಮಾಡುವಾಗ. ಹಂಗಾಗಿ ಇವ್ರು ಯಾವಾಗ ಯಾವುದೇ ಇದು ಕರೆದ್ರು ಬರ್ತೀನಿ, because ಇವ್ರಿಗೆ ಅದ್ರ ಮೇಲಿರೋ ಪ್ರೀತಿ ನನಗೆ ಗೊತ್ತಾ ಸಿನಿಮಾ ಮೇಲೆ. ಆಮೇಲೆ ಅಷ್ಟು ಕಲ್ ಕೆಲಸ ಕಲ್ತ್ಕೊಂಡಿದ್ದಾರೆ ಇವರೆಲ್ಲ. ಸೊ ನನಗೆ ಯಾವತ್ತೂ ಹೊಸ್ತು ಅನ್ಸಿಲ್ಲ. ಇದ್ರಲ್ಲಿ ಒಂದು ನೆಗೆಟಿವ್ ಶೇಡ್ ಪಾತ್ರ ಮಾಡಿದ್ದೀನಿ ಸರ್.
ಸರ್, ಇದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾನೇ. ಈ ಕತೆ ಹೇಗೆ ಬಂತು ಅಂತ ಹೇಳಿದ್ರಿ. ಆ, ಇದು ಮಡಿಕೇರಿನಲ್ಲಿ ನಡೆಯೋ ಕತೆ, ಅಂದರೆ ಕೊಡಗುನಲ್ಲಿ ನಡೆಯೋ ಕತೆ. ನಾನು ಕೊಡಗಿನವನೇ. ಸೊ ಅಲ್ಲಿ ಜನಗಳನ್ನ ನೋಡಿದ್ದೀನಿ. ಈ ಜನಗಳೆಲ್ಲ ನಮ್ಮ ಕಣ್ಮುಂದೆನೇ ಬದುಕಿದ್ದವರು. ಕೆಲವ್ರು ಈಗಿಲ್ಲ, ಇನ್ನು ಕೆಲವ್ರು ಇದ್ದಾರೆ. ಸೊ ಅವ್ರು ನಮ್ಮ ಮುಂದೆ ಇದ್ದರು, ಬದುಕಿದ್ರು, ಹೋದ್ರು ಅನ್ನೋದು ಕೆಲವ್ರಿಗೆಲ್ಲ ಗೊತ್ತೇ ಇಲ್ಲ. ಅವರ ಜೀವನ ಹೇಗಿತ್ತು ಅನ್ನೋದನ್ನ ಹೇಳೋದಕ್ಕೆ ಟ್ರೈ ಮಾಡಿದ್ದೀವಿ. ಆ್ಯಂಡ್ ಅದ್ರ ಜೊತೆ ಕೆಲವೊಂದು ರಿಯಲ್ ಇನ್ಸಿಡೆಂಟ್ನ we have told in a fictional way. ಅಂದರೆ ಸಿನಿಮ್ಯಾಟಿಕ್ ಆಗಿ ಏನು ಹೇಳಬೇಕು ಅದನ್ನು ಹೇಳಕ್ ಹೊರಟಿದ್ದೀವಿ ಸರ್.
ಶೂಟಿಂಗ್ ಕಂಪ್ಲೀಟ್ ಕೊಡಗಲ್ಲೇ ಮಾಡಿದ್ದೀರಾ?
ಹೌದು sir, fifty five days complete ಕೂರ್ಗಲ್ಲೇ shoot ಮಾಡಿದ್ದು. ಒಂದು ತ್ರೀ ಡೇಸ್ ಮಾತ್ರ ಕನಕಪುರದಲ್ಲಿ ಶೂಟ್ ಮಾಡಿದ್ವಿ. ಪಾರ್ಟಿ ಸಾಂಗ್ ಎಲ್ಲ ಏನು ನೋಡಿದ್ರಲ್ವ, it was shot in Kanakapura.
ನಿಮ್ಮ ಸಿನಿಮಾದ ಹೀರೋ ವ್ಯವಸ್ಥೆ ವಿರುದ್ಧ ಹೋರಾಡ್ತಾನ ಅಥವಾ ವ್ಯಕ್ತಿ ವಿರುದ್ಧ ಹೋರಾಡ್ತಾನ? ಇದು ಒಂದು ಸಂಘರ್ಷಣ ಸಿನಿಮಾನ?
ಸರ್, ಅವನು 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 ಬದುಕಕ್ಕೆ ಹೋರಾಡ್ತಾನೆ. ಒಂದು ದಿನ ಅವನದು ಮುಖ್ಯ ಉದ್ದೇಶ ಏನಂದರೆ ಊಟ ಮಾಡೋದು. ಅದಕ್ಕಿಂತ ಮುಖ್ಯ ಉದ್ದೇಶ ದಿನ ಊಟ ಮಾಡೋದು. ಯಾರಾದರೂ ಸತ್ರೆ ನಾನು ಬದುಕ್ತಾನೆ. ಇದು ಯಾರ ವಿರುದ್ಧ ಹೋರಾಟನೂ ಅಲ್ಲ, ಅವನು ಬದುಕಬೇಕು ಅನ್ನೋ ಛಲ ಇರುತ್ತೆ. ಆದರೆ ಎಸ್, ಬದುಕಿನ ಛಲ.
ಸರ್, ಸಿ, ನಮ್ಮದು ಸಾಂಗ್ಸ್ ಎಲ್ಲ ನೋಡಿದ್ರೆ ನೀವು songs it's a part of re recording sir. So challenging ಅಂದರೆ the whole movie was challenging, but songs ಅನ್ನೋದನ್ನು ನಾವು ಬಿಟ್ ಬೈ ಬಿಟ್ ನಾವೇನು ಜನಗಳಿಗೆ ತೋರಿಸ್ತೀವಿ, it was definitely challenging to me. So because ಅದು ಆ ಕತೆ ಒಳಗೆ ಹೊಂದ್ಕೊಂಡೇ ಹೋಗಬೇಕಿತ್ತು ನಮಗೆ, ಅದು ಸೆಪರೇಟ್ ಆಗಿರೋ ಚಾನ್ಸ್ ಇರಲಿಲ್ಲ ನಮಗೆ.
ಇದು ಈ ಸಾಂಗ್ ಏನು ಮಾಡಿದ್ರಿ, ಸೊ ಇವಾಗ ಎಷ್ಟು ಜನ ವರ್ಕ್ ಮಾಡಿದ್ರಿ ಇಡೀ ಟೀಮು, ಮತ್ತು ಎಷ್ಟು ಸಮಯ ತೊಗೊಂಡ್ರಿ ಆ ಟೀಮ್?
ಸರ್, ಟೋಟಲಿ ನಮ್ಮ ಟೀಮಲ್ಲಿ ಇಲ್ಲಿ ಇದ್ರಲ್ಲ, ಸೊ ಇವರು ಇವರಲ್ಲದೆ ಇನ್ನೂ ಒಂದು ಮೂರು ಜನ, ಇಬ್ಬರು ಇದ್ದಾರೆ, ಅವರು ಮೂರು ಜನ ಇದ್ದಾರೆ, ಅವ್ರು ಇರಲಿಲ್ಲ ಇವತ್ತು. ಸೊ ಇದು ನನ್ನ team actually. And total background scores almost ಒಂದು three to four months time ಲೈನಲ್ಲಿ ನಾವು ಮುಗಿಸಿದ್ದು ಸರ್. ಒಂದು ನಿಮಿಷ, ಅದಕ್ಕೇನೋ ಆ್ಯಡ್ ಮಾಡ್ತಾರಂತೆ.
ತ್ರೀ ಟು ಫೋರ್ ಮಂತ್ಸಲ್ಲಿ ಮಾಡಿದ್ರು ಅವರು. ನಾವೆಲ್ಲ ಕತೆಗೆ ಎಷ್ಟು ಆಳವಾಗಿ ಇಳಿದು ಬಿಟ್ಟಿದ್ದೀವಿ ಅಂತಂದರೆ, ಏನೋ ಒಂದು ಥಾಟು ಮಧ್ಯರಾತ್ರಿ ಬಂದಾಗ ಇವ್ರಿಗೆ ಹೇಳಿದ್ರೆ, ನಾನೇನೋ ಇನ್ನು ಎರಡು ಮೂರು ದಿನ ಆಗುತ್ತೆ ಅಂದರೆ ವಿತಿನ್ ಟೂ ತ್ರೀ ಅವರ್ಸ್ ನಮಗೆ ಸಾಂಗ್ ಬಂದ್ಬಿಡೋದು. ಅದನ್ನು ಡೆವಲಪ್ ಮಾಡಿ ಫೈನ್ ಫೈನಲ್ ಬರೋದಕ್ಕೆ it would have taken time. But ಆ ಥೀಮ್ನ ಒಂದು ಸಾಂಗ್ ಅಂತ ರಫ್ ಆಗಿ ಬರುತ್ತಲ್ವ, ಅದು ಇಮಿಡಿಯೇಟಾಗಿ ಒಂದು ವಿತಿನ್ ಟೂ ತ್ರೀ ಅವರ್ಸಲ್ಲೇ ಮಾಡಿ ಕಳಿಸೋರು ನಮಗೆ.
Sir, in fact Bollava song ಏನು ನೋಡಿದ್ರಿಲ್ಲ ಸರ್, ಬೊಳ್ಳವ ಮತ್ತು ಕ್ರೂರ ವಿಧಿಯಲ್ಲಿ ಇನ್ಫ್ಯಾಕ್ಟ್ ಅದನ್ನು ಎರಡು ದಿನದಲ್ಲಿ ಅಲ್ಲಿಂದ ಬಂದು ಆ ಆ ಒಂದು ಥಾಟ್ ಪ್ರೋಸೆಸ್ ನಮ್ದು ಕಂಟಿನ್ಯೂಸ್ ಆಗಿ ಏನು ಡೆವಲಪ್ ಆಗ್ತಾನೆ ಇತ್ತು. ಅದನ್ನು ನಾವು ಒಂದು ಟೂ ಡೇಸಲ್ಲಿ ಅಲ್ಲಿಂದ ವಾಪಸ್ ಬಂದು ಬೆಂಗಳೂರಿಗೆ ಮಾಡ್ಕೊಂಡು ರಫ್ ವರ್ಷನಲ್ಲಿ ಹೋಗಿದ್ದು. ಆ್ಯಕ್ಚುಲಿ that was ಆ ಥರ ನೀವು ಟೈಮ್ ಕೇಳಿದ್ರೆ ಒಂದು ಆ ಥರದ್ದು ಮಾಡಿದ್ದೀವಿ. ಬಟ್ ಓವರ್ ಈ ಓವರ್ ಆಲ್ ಅಂತ ತೊಗೊಂಡ್ರೆ ಒಂದು ಫೋರ್ ತ್ರೀ ಟು ಫೋರ್ ಮಂತ್ಸಲ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ಸ್ ಎಲ್ಲ.